Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮೊನ್ನೆ ಒಂದು ಈಟೆ ಕಾಂಗ್ರೆಸ್ ಸರ್ಕಾರ ಕಾರ್ಯಕರ್ತರಿಗೆ ನಾಮ ನಿರ್ದೇಶನ ಮಾಡಿಲ್ಲ ಅಂತ ನನ್ನ ವಾಹಿನಿ ಒಳಗೆ ಹೇಳಿದ್ದಕ್ಕೆ ಹಳೆ ಪುಲ್ಬಾಗ್ ಗಲ್ಲಿ ಒಳಗಿನಿಂದ ಅವ್ರನ್ನ ಕಾಂಗ್ರೆಸ್ ಆಫೀಸ್ನ್ಯಾಗ ಕಸ ಹೊಡಿಯೋದು, ಕಾಂಗ್ರೆಸ್ ಆಫೀಸಿನ ಚಟುವಟಿಕೆಗಳನ್ನ ಪತ್ರಿಕೆಗೆ ಬಿಡುಗಡೆ ಮಾಡೋದು, ಕಾಂಗ್ರೆಸ್ ಆಫೀಸಿಗೆ ಮಂತ್ರಿಗಳು ಯಾರು ಹೋಗಿ ಬರ್ತಾರೋ ಅವ್ರನ್ನ ಕರ್ಕೊಂಡು ಹೋಗಿ ಅದೊಂದು ಆಫೀಸ್ ತೋರಿಸೋದು, ಜಿಲ್ಲೆ ಒಳಗೆ ಏನೋ TP ಇತ್ತಂದ್ರೆ ಆ TP ಹಾಕೋದನ್ನ ಮಾಡುವಂಥ ಮನುಷ್ಯರೊಬ್ರು ನನ್ನ ಆಂಜನೇಯ ನಗರ ಆಫೀಸ್ಗೆ ಫೋನ್ ಮಾಡಿರವ್ರು. ಒಂದು ಎರಡು ಮೂರು ಸಲ ಫೋನ್ ಮಾಡಿದರು. ನಾ ಆಫೀಸ್ನಾಗ ಇದ್ದ ಟೈಮ್ಗೆ ಬಾ ಅಂದಿನಿ, ಬಂದ್ರು ಅವರು. ಹಿರಿಯ ಕಾಂಗ್ರೆಸ್ ಜೀವ, ಬಹುತೇಕ ಅವ್ರ ಅಜ್ಜ ಮುತ್ಯಜ್ಜನ ಕಾಲಿನಿಂದನೂ ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಮಾಡಿಲ್ರಿ. ಮತ್ತು ಒಟ್ಟಾರೆ ನಮ್ಮ ಊರಾಗಾತು ಗಲ್ಯಾಗಾತು ನಾವು ಕಾಂಗ್ರೆಸ್ ಬಿಟ್ಟ ಎಂದೂ ಮಾಡಿಲ್ಲ, ಪಕ್ಷ ಬಿಟ್ಟಿಲ್ರಿ ನಾವು. ಭಾಳಷ್ಟು ಮಂದಿ ಪಕ್ಷ ಬಿಟ್ಬಿಟ್ಟು ಹೋಗಿ ಬಂದ ಕಾಂಗ್ರೆಸ್ನ್ಯಾಗ ಏನು ಬೇಕಾದಾಗಿದ್ದಾರೆ. ಆದ್ರೆ ನಮ್ಮ ಅಂತ್ಯಾಕ ನಿಷ್ಠೆ ಅನ್ನೋದೈತಿ, ನಮ್ಮ ಕಡೆ ದುಡ್ಡು ಇಲ್ರಿ ಅಂತ ಹೇಳಕತ್ತಾವ. ಇರ್ಲಿ ಬಿಡಿ ಹೇಳಂತಾನೆ, ಯಾಕಂದ್ರೆ ನಾನು ಒಂದು 30-35 ವರ್ಷ ಅವನ ಕೂಡ ಭಾಳ ಆತ್ಮೀಯವಾಗಿದ್ದವ. ಒಂದವ ಯಾದಿ ಕೊಟ್ಟ ಕಾಂಗ್ರೆಸ್ದ ಪದಾಧಿಕಾರಿಗಳ ಯಾದಿ, ಆಫೀಸ್ ಬೇರೆಯವ್ರ ಯಾದಿ ಕೊಟ್ಟ, ಇದ್ರಾಗ ಯಾರ್ಯಾರನ್ನ ಗುರ್ತ ಹಿಡಿತೀರಿ ನೀವಂತ. ಆಲ್ಮೋಸ್ಟ್ ಆಲ್ ಎಲ್ಲರೂ ನನಗೆ ಪರಿಚಯನ ಇದ್ದವ್ರು ಇದ್ರದ್ರ. ಆಮ್ಯಾಗ ಭಾಳ ಮಂದಿ ಅವ ಒಂದು ನನಗೆ ಚಾಲೆಂಜ್ ಹಾಕಿದವ, ಇದ್ರಾಗ 80% ಆಫೀಸ್ ಬೇರರ್ನ ಪಂಚಾಯತ್ ಇಲೆಕ್ಷನ್ಕ ಅಥವಾ ಕಾರ್ಪೊರೇಷನ್ಗೆ ನಿಲ್ಸುನ್ರಿ, ಇದ್ರಾಗ ಆರಿಸಿ ಬಂದ್ರಂದ್ರೆ ನನಗೆ ರಾಜಕೀಯ ನಿವೃತ್ತಿ ತೋತೇನೆ, ನನಗೆ ನಾಮಿನೇಷನ್ನು ಬೇಡ, ಯಾವುದೂ ಬೇಡ. 80ಕ್ಕಿಂತ ಹೆಚ್ಚು ಪರ್ಸೆಂಟ್ ಮಂದಿ ಇವ್ರನ್ನ ಗುರ್ತಾನೆ ಹಿಡಿದಿಲ್ಲ. ಇವ್ರು ಬರೀ ಒಂದು ವಿಸಿಟಿಂಗ್ ಕಾರ್ಡ್ ಮಾಡಿಕೊಳ್ಳೋದು, ಯಾರೇ ಮಂತ್ರಿ ಬಂದ್ರಂದ್ರೆ ಏರ್ಪೋರ್ಟ್ಗೆ ಹೋಗಿ ರಿಸೀವ್ ಮಾಡಿಕೊಳ್ಳೋದು, ಅವ್ರ ಗಾಡ್ಯಾಗ ಹತ್ತಿ ಕುಂತ್ರಂದ್ರೆ ಬೇರೆದವ್ರನ್ನ ಹತ್ತು ಕೊಡಂಗಿಲ್ಲ. ಏನು ಕಾರ್ಯಕ್ರಮ ಮುಗಿಸಿ ಇಡೀ ಕಾಂಗ್ರೆಸ್ಸನ್ನ ನಮ್ಮಿಂದ ಕಾಂಗ್ರೆಸ್ಸನ್ನು ನಾವು ಬೆಳೆಸಿದೆವು, ಸರ್ಕಾರ ಅಧಿಕಾರಕ್ಕೆ ತಂದೆವು ಅನ್ನುವಂಗೆ ಇವರು ವಾತಾವರಣ ಮಾಡ್ತಾರ್ರಿ. ಕೆಲವು ಮಂದಿ KPCC ಹೆಸರುಗಳು ಕೊಟ್ಟವ, ಅವ್ರು ಅಲ್ಲಿ ಆ ಸಂಬಂಧ ಇಲ್ಲ, ಸೂತ್ರ ಇಲ್ಲ, ಅವ್ರ ಅಲ್ಲಿ KPCC ಮೆಂಬರ್ಗಳು ಅದಾರ್ರಿ.
ಮುಂದೆ ಪದಾಧಿಕಾರಿಗಳು ಅದಾರು. ಇವ್ರು ಒಟ್ಟ ಅಲ್ಲಿ ಯಾರ ಮಂತ್ರಿ ಬಂದ್ರಂದ್ರೆ ಅವ್ರ ಸುತ್ತಮುತ್ತ ಅವರೇ ಇರ್ತಾರು, ನಮ್ಮನ್ನಂಕೆ ಎದಕ್ಕೂ ಹಚ್ಕೊಳ್ಳಂಗಿಲ್ಲ, ನಮ್ಮನ್ನ ಕ್ಯಾರು ಅನ್ನೋದಿಲ್ಲ. ಒಟ್ಟಾರೆ ನಮ್ಗೆ ಬಹುತೇಕ ಬ್ಯಾಸೊತ್ತೇವ್ರು ನಾವು. ಯಾಕಂದ್ರೆ ಪುಲ್ಬಾಗ್ ಗಲ್ಯಾಗಿಂದ ಕಸ ಹೊಡಿಯೋದು ಹಿಡ್ಕೊಂಡು ಇವತ್ತಿನ ಹೊಸ ಆಫೀಸಿನ ಮಠ ನಾವು ಬೆಳಗ್ಗೆ ಬರ್ಗೂಡ್ದನ ಪಕ್ಷದ ಕೆಲಸ ಏನ ಎಂತೇನ ನಾವೆಂದೂ ಬ್ಯಾರೆಗೆ ವಿಚಾರ ಮಾಡಿಲ್ರಿ ಅಂತೇಳಿ ನನಗೆ ಚಾಲೆಂಜ್ ಮಾಡಕತ್ತ. ಅವನ ಸಮಾಧಾನ ಮಾಡಿನಿ, ಇರುವುದನ್ನಪ್ಪ ಎಲ್ಲ ಅದಕ್ಕೆ ಹಣೆಬರನೂ ಇರಬೇಕು, ಮತ್ತು ಜಿಲ್ಲಾ ರಾಜಕಾರಣದಾಗ ಒಂದಿಟ್ಟು ಹೊಂದಾಣಿಕೆ ಇರಬೇಕು, ನೀ ಯಾವ ಗುಂಪ ಏನು ಗುಂಪ ಎಲ್ಲ ಕೇಳಿ, ನಾ ಎರಡೂ ಗುಂಪಿನ ಕೂಡ ಅಡ್ಜಸ್ಟ್ ಅದೇನಂತ ಹೇಳ್ರಿ ಅವ್ರು. ಒಟ್ಟಾರೆ ಆ ಮನುಷ್ಯನ ನೋಡಿದ್ರೆ ಅವನು MLC ಮಾಡಬೇಕಪ್ಪ ಅಥವಾ ಅವನಿಗೆ ಯಾವುದೋ ಒಂದು ನಿಗಮ ಮಂಡಳಿ ಚಲೋ ಮಾಡಬೇಕಪ್ಪ ಅನ್ನುವಂಥ ಒಂದು ಪಕ್ಷದೊಳಗೆ ಸೇವೆ ಸಲ್ಲಿಸ್ತಂಥ ಅಂತ ಅನೇಕ ಜನರು ನನಗೆ ಫೋನ್ ಮಾಡಿ ಮಾಡಿ ಹೇಳ್ರಿ ಅವ್ರು, ಏನು ರೀ ನಮ್ಮಂಥವ್ರಿಗೆ ಅಲ್ಲಿ ಕಿಮ್ಮತ್ತ ಇಲ್ಲ, ಅಲ್ಲೇನು ಸುತ್ತಮುತ್ತ ಏನು ಐತಿ ಅವ್ರದ್ದೇ ದರ್ಬಾರ, ಅವ್ರು ಹೇಳಿದ್ದೇ ಕೇಳ್ತಾರೋ, ಅವರು ಅನ್ನ ಟ್ರಾನ್ಸ್ಫರ್ಗಳ ಅವರನ್ನ ಒಟ್ಟ ಟೋಟಲ್ ಜಿಲ್ಲಾ ನಾವು ಗುತ್ತಿಗೆ ಹಿಡಿದೆವು, ನಮ್ಮಿಂದನೇ ಕಾಂಗ್ರೆಸ್ ಐತಂತ ಹಿಂಗೆ ಅಂತಾರ್ರಿ ಅಂಥೇಳಿ ಒಟ್ಟ ವೇದನೆ ಮಾಡಿಕೊಳತ್ತಾರೆ ಭಾಳಷ್ಟು ಮಂದಿ ಕಾರ್ಯಕರ್ತರು. ನೀವು ಬರ್ರಿಪ್ಪ ನನ್ನ ಒಮ್ಮೆ ವಾಹಿನಿಗೆ ಬಂದು ಸಂದರ್ಶನ ಕೊಡಂದ್ರೆ ಬ್ಯಾಡ್ರಿ ಗೌಡ್ರ, ನಿಮ್ಮ ವಾಹಿನಿ ಒಳಗೆ ಸಂದರ್ಶನ ಬಂದ್ರೆ ಅದು ಬೇರೆ ರೂಪ ಹಿಡಿತೈತ್ರಿ, ಮತ್ತು ಅಲ್ಲೋ ನಿಮ್ಮ ಸಮಸ್ಯೆಗೆ ಪರಿಹಾರ ಆಗಬೇಕಾದ್ರೆ ಬರಬೇಕು ಮಾಡಬೇಕು ಸಾರ್ವಜನಿಕವಾಗಿ ನೀವು ಅದನ್ನು ಲೇಖಿಗಳು ಕೊಡಬೇಕಾಗ್ತೈತೆ ಅಂಬ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಇವ್ರಿಗೆ ಅದಕ್ಕೂ ಅವಕಾಶ ಕೊಡೋದಿಲ್ಲ ರೀ. ನಾವು ಏನ್ರಿ ಭಾಳ ಗಟ್ಟಿ ಹೆಚ್ಚು ಮಾತಾಡಿದ್ವು ಅಂದ್ರೆ ನಮ್ಮ ಕೂಡ ಮಾತಾಡಂಗಿಲ್ಲ, ಅಲ್ಲಿ ಆಫೀಸ್ ಅದೇ ಕರೀದಿಲ್ಲ, ಕಾರ್ಯಕ್ರಮ ವಿವರ ಹೇಳುವುದಿಲ್ಲ. ಒಟ್ಟಾರೆ ಇಂಥ ಒಂದು ವಿಚಾರಗಳನ್ನು ಆ ಒಬ್ಬ ಹಿರಿಯ ಕಾಂಗ್ರೆಸ್ ಕಾರ್ಯಕರ್ತ ಇಂಥ 10-15 ಜನ ಕಾರ್ಯಕರ್ತರು ನನ್ನ ಮುಂದೆ ಫೋನ್ನಾಗ ವೇದನೆ ಮಾಡ್ಕೊಂಡಾರ. ನಾವು ಒಂದೇ ಒಂದು ಕಾರ್ಯಕರ್ತರ ಶಾಪ ತಟ್ಟಂದ್ರೆ ಬಿಡುವುದಿಲ್ಲ. ಯಾಕಂದ್ರೆ ಪಾಪ ಭಾಳಷ್ಟು ಜನ ಅರಿವಿ ಹರ್ಕೊಂಡ ಚಪ್ಪಲ್ ಹರ್ಕೊಂಡ ಪಕ್ಷ ಸಂಘಟನೆ ಮಾಡಿರ್ತಾವೆ, ಸಾಲುಗಳು ಮಾಡ್ಕ್ಯಾಸ ನಾಳೆ ಅಧಿಕಾರ ಬಂದಾಗ ಏನರ ನಾಮ ನಿರ್ದೇಶನ ಆಗಬೇಕಂತೇಳಿ ಆಸೆ ಇಟ್ಕೊಂಡಿರ್ತಾರೆ. ಅವಕ್ಕೆ ಆಸೆಗೆ ತಣ್ಣೀರು ಎರಚಬೇಡ್ರಿ. ಒಟ್ಟಾರೆ ಈ ಪ್ರಾಮಾಣಿಕ ಕಾರ್ಯಕರ್ತನ 2 ವರ್ಷ ಆಗಿ ಹೋತು ನಿನ್ನೆ ಕಾರ್ಯಕ್ರಮ ಮಾಡಿದಿರಿ ನೀವು, ಗುರ್ತಿಸ್ರಿ. ಆಮೇಲೆ ಒಟ್ಟಾರೆ ಕುಂತ ಕೇಸ್ ಬೆಳಗಾವಿ ಜಿಲ್ಲಾದ ಕುಂತ ಯಾರಿಗೆ ನಾಮನಿರ್ದೇಶನ ಮಾಡಿದರೆ ಯೋಗ್ಯ ಆಗ್ತೈತಿ, ಹಳಿ ಕಾರ್ಯಕರ್ತರು ಯಾರದಾರು, ಪಕ್ಷಕ್ಕೆ ದುಡ್ದವ್ರು ಯಾರದಾರು, ಚಾಡಿ ಚುಗ್ಲಿ ಹೇಳೋರು ಯಾರದಾರು, ಅದನ್ನೆಲ್ಲ ಶಾರ್ಟೌಟ್ ಮಾಡಿ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಒಂದು MLCನೋ ಒಂದು 2 ನಿಗಮ ಮಂಡಳಿನೋ, ರಾಜ್ಯ ಮಟ್ಟದ್ದು ಒಂದು 15-20 ನಿಗಮ ಮಂಡಳಿ ನಿರ್ದೇಶಕ ಸ್ಥಾನ, ಜಿಲ್ಲೆಯೊಳಗೆ ಇನ್ನೂ ಅನೇಕ ಜನ ಕಾಡ ಗೀಡ ಎಲ್ಲ ಉಳಿದವು, ಅಂಥವನ್ನೆಲ್ಲ ಒಳ್ಳೆ ಕಾರ್ಯಕರ್ತರಿಗೆ ಕೊಡಿಸಿದ್ರೆ ಕಾಂಗ್ರೆಸ್ ಮುಂದಿನ ದಿನದಾಗ 2028ಕ್ಕೂ ಕಾಂಗ್ರೆಸ್ನ ಬರ್ತೈತಂತ, ಆ ಕಾರ್ಯಕರ್ತರ ಅಧಿಕಾರಕ್ಕೆ ಬರ್ತೈತಂತ ಅವ್ರ ಕಾರ್ಯಕರ್ತರು ಹೇಳಿದ್ದು ಹೇಳತ್ತವು. ಇಲ್ಲ 2028ಕ್ಕೆ ಇವ್ರು ಹಿಂಗೆ ಮಾಡ್ರಂದ್ರೆ ಕಾರ್ಯಕರ್ತರ ಬೇರೆ ನಿರ್ಧಾರ ತೊಗೋಬೇಕಾಗೈತಂತ ಆ ಕಾರ್ಯಕರ್ತರುಗಳು ಹೇಳಿದ್ದು ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.